ನಮಸ್ತೆ ಕರ್ನಾಟಕ, welcome back to Mask Man Kannada channel. ಈ ಸಲ cup ನಮ್ದೆ. ಹೌದು, ನೀವು ಕೇಳ್ತಾ ಇರೋದು ನಿಜನೇ ಆಗಿರ್ತದೆ. ಈ ಬಾರಿಯ ಸಿ ಸಿ ಎಲ್ cup ನಮ್ದೇ ಗುರು. ಯಾಕಂತ ಹೇಳಿದ್ರೆ ಕರ್ನಾಟಕ ಬುಲ್ಡೋಸರ್ ಇರುವಂತಹ ಫಾರ್ಮ್ ನೋಡ್ತಾ ಇದ್ರೆ ಈ ಬಾರಿ ಕಿಚ್ಚನ ಕೈಯಲ್ಲಿ ಚಮಚಮಾತಿ ಸಿ ಸಿ ಎಲ್ ಟ್ರೋಫಿ ನಮ್ಮ ಕರ್ನಾಟಕಕ್ಕೆ ಬರೋದು ಗ್ಯಾರಂಟಿ ಅನ್ಸ್ತಾ ಇದೆ. ಕಿಚ್ಚನ ನೇತೃತ್ವದಲ್ಲಿ ನೀವು ನೋಡಿರ್ಬೋದು, ಸಿ ಸಿ ಎಲ್ ನಲ್ಲಿ ನಮ್ಮ ಕರ್ನಾಟಕ ಬುಲ್ಡೋಸರ್ಸ್ ಯಾವ ರೀತಿಯಾದಂತಹ ಪರ್ಫಾರ್ಮ್ ಮಾಡ್ತಾ ಇದೆ ಅನ್ನೋದು ನಿಮ್ಗೆ ಗೊತ್ತಿರ್ತದೆ. ಆಡಿದಂತಹ ಮೂರು ಮ್ಯಾಚ್ಗಳಲ್ಲಿ ಮೂರಕ್ಕೆ ಮೂರು ಜಯಿಸುವಲ್ಲಿ ನಮ್ಮ ಕರ್ನಾಟಕ ಬುಲ್ಡೋಸರ್ಸ್ ಯಶಸ್ವಿಯಾಗಿದೆ. ಈ ಮೂಲಕ ನಂಬರ್ ಒನ್ ಸ್ಥಾನವಾಗಿ ಸೆಮಿಫೈನಲ್ಗೆ ಎಂಟ್ರಿ ಕೊಟ್ಟಿದೆ. ಸೆಮಿಫೈನಲ್ ನಲ್ಲಿ ನಮ್ಮ ಕರ್ನಾಟಕದ ಎದುರಾಳಿಗಳು ಯಾರಾಗ್ತಾರೆ ಅಂತ ನೋಡೋದಾದ್ರೆ, ಸಿ ಸಿ ಎಲ್ ನಲ್ಲಿ ನಂಬರ್ ಒನ್ ಸ್ಥಾನವಾಗಿ ಕರ್ನಾಟಕ ಬುಲ್ಡೋಸರ್ಸ್ ಎಂಟ್ರಿ ಕೊಟ್ಟಿದೆ. ಬೆಂಗಾಲ್ ಟೈಗರ್ಸ್ ಎರಡನೇ ಸ್ಥಾನದಲ್ಲಿದ್ರೆ, ಕೇರಳ ಸ್ಟ್ರೈಕರ್ಸ್ ಮೂರನೇ ಸ್ಥಾನದಲ್ಲಿದ್ರೆ, ಚೆನ್ನೈ ಬಂದು ನಾಲ್ಕನೇ ಸ್ಥಾನದಲ್ಲಿದೆ. ಈ ಗ್ರೂಪ್ ಸ್ಟೇಜ್ ಮ್ಯಾಚ್ ಏನುಂಟು, ಅದರಲ್ಲಿ ಕರ್ನಾಟಕ ಹಾಗೂ ಬೆಂಗಾಲ್ ಟೈಗರ್ಸ್ ಏನಿದೆ, ಮೂರಕ್ಕೆ ಮೂರು ಮ್ಯಾಚ್ಗಳನ್ನು ವಿನ್ ಆಗಿ ನಂಬರ್ ಒನ್ ಹಾಗೂ ನಂಬರ್ ಟೂ ಸ್ಥಾನದಲ್ಲಿದೆ. ಅದು ಕೇವಲ ರನ್ ರೇಟ್ ವ್ಯತ್ಯಾಸದಲ್ಲಿ ಕರ್ನಾಟಕ ಬುಲ್ಡೋಸರ್ಸ್ ನಂಬರ್ ಒನ್ ಇದ್ರೆ ಬೆಂಗಾಲ್ ಟೈಗರ್ಸ್ ನಂಬರ್ ಟೂ ಸ್ಥಾನದಲ್ಲಿದೆ. ಇನ್ನು ಮೂರರಲ್ಲಿ ಕೇರಳ ಸ್ಟ್ರೈಕರ್ಸ್ ಇದೆ. ಎರಡು ವಿನ್ಗಳೊಂದಿಗೆ ಕೇರಳ ಸ್ಟ್ರೈಕರ್ಸ್ ಮೂರರಲ್ಲಿದ್ರೆ, ಇನ್ನು ಒಂದನೇ ಪ್ಲೇಸಿಗೆ ಕೆ- ನಾಲ್ಕು ಟೀಮ್ಗಳ ಜೊತೆಗೆ ಹೊಡೆದಾಡಿ ಚೆನ್ನೈ ತಂಡ ಉತ್ತಮ ರನ್ ರೇಟ್ ನಲ್ಲಿ ಸೆಮಿಫೈನಲ್ಗೆ ಎಂಟ್ರಿ ಕೊಟ್ಟಿದೆ. ಈ ಸೆಮಿಫೈನಲ್ ಮ್ಯಾಚ್ಗಳು ಯಾವ ರೀತಿ ನಡೆಯುತ್ತದೆ ಅಂತ ಹೇಳಿದ್ರೆ, I P L ತರ ಏನು ಪ್ಲೇ ಆಫ್ ಗಳೇನು ನಡೆಯುವುದಿಲ್ಲ. ಸೆಮಿಫೈನಲ್ಗೆ ಎಂಟ್ರಿ ಕೊಟ್ಟ ಮೊದಲ ಸ್ಥಾನ ಪಡೆದುಕೊಂಡಂತಹ ಕರ್ನಾಟಕ ಬುಲ್ಡೋಸರ್ಸ್ ಏನಿದೆ, ನಾಲ್ಕನೇ ಸ್ಥಾನ ಪಡೆದುಕೊಂಡಂತಹ ಚೆನ್ನೈ ತಂಡದೊಂದಿಗೆ ಸೆಣಸಾಡಲಿದೆ. ಹಾಗೇನೆ ಎರಡು ಮತ್ತು ಮೂರಕ್ಕೆ ಎರಡನೇ ಸೆಮಿಫೈನಲ್ ಪಂದ್ಯ ನಡೆಯಲಿದೆ. ಇದು I P L ಮಾದರಿ ತರ ಪ್ಲೇ ಆಫ್ ಮ್ಯಾಚ್ಗಳಾಗಿರೋದಿಲ್ಲ. ಸೊ ಇದು ಡೈರೆಕ್ಟ್ ಆಗಿ ಸೆಮಿಫೈನಲ್ ಆಗಿರ್ತದೆ. ನೀವು ಹಿಂದೆ ನೋಡಿರ್ತೀರಾ, ಇದೇ ರೀತಿಯಾದಂತಹ ಸೆಮಿಫೈನಲ್ ಮಾದರಿ I P L ನಲ್ಲಿ ಇತ್ತು. ಸೊ ಈ ಇವಾಗ ಅದು ಸಿ ಸಿ ಎಲ್ ನಲ್ಲಿ ನಿಮ್ಗೆ ಕಾಣ ಸಿಗ್ತದೆ. ಸೊ ಸಿ ಸಿ ಎಲ್ ನಲ್ಲಿ ಯಾವುದೇ ರೀತಿಯಾದಂತಹ ಪ್ಲೇ ಆಫ್ ಮ್ಯಾಚ್ಗಳು ಇರುವುದಿಲ್ಲ. ಅದರಿಂದಾಗಿ ಒಂದು ಹಾಗೂ ನಾಲ್ಕನೇ ಸ್ಥಾನಗಳಿಗೆ ಏನುಂಟು, ಅವುಗಳ ಮಧ್ಯೆ ಸೆಮಿಫೈನಲ್ ಪಂದ್ಯಗಳು ನಡೆಯಲಿಕ್ಕಿದೆ. ಇನ್ನು ಯಾವಾಗ ಸೆಮಿಫೈನಲ್ ಪಂದ್ಯ ನಡೆಯುತ್ತದೆ ಅಂತ ಹೇಳಿದ್ರೆ, ಇದೇ ತಿಂಗಳ ಮೂವತ್ತ ಒಂದನೇ ತಾರೀಕಿಗೆ ಸೆಮಿಫೈನಲ್ ನಡೆಯುತ್ತದೆ. ಇನ್ನು ಮೊದಲ ಸೆಮಿಫೈನಲ್ ಪಂದ್ಯ ಬಂದು ಕರ್ನಾಟಕ ಬುಲ್ಡೋಸರ್ಸ್ ಹಾಗೂ ಚೆನ್ನೈ ಕಿಂಗ್ಸ್ಗಳ ನಡುವೆ ನಡೆಯಲಿದೆ. ಇದು ಮೂವತ್ತ ಒಂದನೇ ತಾರೀಕು ಮಧ್ಯಾಹ್ನ ಎರಡು ಗಂಟೆಗೆ ಶುರುವಾಗಲಿದೆ. ಸೊ ಕನ್ನಡಿಗರೆಲ್ಲರೂ ತಮ್ಮ ಬದ್ಧ ವೈರಿಗಳಾದ ಚೆನ್ನೈನೊಂದಿಗೆ ನಡೆಯುವಂತಹ ಈ ಸಿ ಸಿ ಎಲ್ ಪಂದ್ಯವನ್ನು ತುಂಬಾ ಅಂದ್ರೆ ತುಂಬಾ ಕ್ಯೂರಿಯಾಸಿಟಿಯಿಂದ ನೋಡ್ತಾರೆ. ಚೆನ್ನೈ ಮೇಲೆ ವಿನ್ ಆಗಿ ನಮ್ಮ ಕರ್ನಾಟಕದ ಧ್ವಜವನ್ನು ಹಾರಿಸುವ ಸಮಯ ಬಂದೇ ಬಿಟ್ಟಿದೆ. ಇದಾಗಿ ಗೊತ್ತಾಗಿದೆ, ನಮ್ಮ ಕರ್ನಾಟಕದ ಧ್ವಜವನ್ನು ಕಿಚ್ಚ ಸುದೀಪ್ ತಮಿಳುನಾಡಿನಲ್ಲಿ ಹಾರಿಸಿದ್ದಾರೆ. ಆದ್ರೆ ಇವಾಗ ರಿಯಲ್ ಆಗಿ ಮಜಾ ಇರೋದು ಏನಂತ ಹೇಳಿದ್ರೆ, ಚೆನ್ನೈ ಆದ್ರೆ ವಿನ್ ಆಗಿ ನಮ್ಮ ಕನ್ನಡದ ಧ್ವಜವನ್ನು ಏರಿಸುವುದು. ಅದು ಕಿಚ್ಚನ ಕೈಯಲ್ಲಿ ನಮ್ಮ ಕನ್ನಡದ ಧ್ವಜ ರಾರಾಜಿಸುವುದು ನೋಡ್ಲಿಕ್ಕೆ ನಾವೆಲ್ಲರೂ ತುಂಬಾ ಕಾತುರತೆಯಿಂದ ಕಾಯ್ತಾ ಇದ್ದೇವೆ. ಅದೇ ರೀತಿ ನೀವು ಕಾಯ್ತಾ ಇರ್ತೀರಾ ಅಂತ ಗೊತ್ತುಂಟು. ಸೊ ಜನವರಿ ಮೂವತ್ತೊಂದು ಬಂದೇ ಬಿಡುತ್ತೆ, ಇನ್ನು ಕೇವಲ ಮೂರು ದಿನಗಳಲ್ಲಿ ಇರ್ತದೆ. ಸೊ ಅಷ್ಟರಲ್ಲಿ ನಮ್ಮ ಪ್ಲೇಯರ್ಸ್ಗಳು ಎಲ್ಲಾ ರೀತಿಯಲ್ಲಿ ತಯಾರಾಗ್ತಾರೆ, ಅದಂತೂ ಗ್ಯಾರಂಟಿ ಆಗಿರ್ತದೆ. ಈ ಬಾರಿಯ ಸಿ ಸಿ ಎಲ್ ನಲ್ಲಿ ನಮ್ಮ ತಂಡದ ಪ್ರತಿಯೊಬ್ಬ ಪ್ಲೇಯರ್ ಕೂಡ ಉತ್ತಮ ಫಾರ್ಮ್ ನಲ್ಲಿದೆ. ಆದಾಗ್ಯೂ ಕಿಚ್ಚ ಸುದೀಪ್ ಅವರ ಬ್ಯಾಟ್ ಇಂದ ರನ್ ಬರ್ತಾ ಇದೆ. ಇದು ಕಿಚ್ಚನ ಅಭಿಮಾನಿಗಳಿಗೆ ತುಂಬಾನೇ ಖುಷಿ ಆಗ್ತದೆ. ಯಾಕಂತ ಹೇಳಿದ್ರೆ, ದೊಡ್ಡ ಪರದೆಯಲ್ಲಿ ಕಿಚ್ಚನನ್ನು ನೋಡಿದ ಪ್ರೇಕ್ಷಕರಿಗೆ ಇದೀಗ ಕ್ರಿಕೆಟ್ ಅಂಗಳದಲ್ಲಿ ಕಿಚ್ಚನ ಬ್ಯಾಟಿಂಗ್ ವೈಖರಿ ನೋಡೋದಕ್ಕೆ ಮತ್ತೊಂದು ಮಗದೊಂದು ಖುಷಿ ಅಂತ ಹೇಳ್ಬೋದು. ಅದೇ ರೀತಿ ಈ ಬಾರಿ ಸಿ ಸಿ ಎಲ್ ನಲ್ಲಿ ಕರ್ನಾಟಕ ಬುಲ್ಡೋಜರ್ಸ್ ಪುನಃ ಕಪ್ ಗೆಲ್ಲಿ ಹಾಗೂ ಈ ಕಪ್ ಈ ಸಲ ನಮ್ದೇ ಆಗ್ಲಿ ಅಂತ ಆಶಿಸೋಣ. ಒಂದ್ ವೇಳೆ ನಿಮ್ಗೆ ಈ ಮಾಹಿತಿ ಇಷ್ಟವಾದ್ರೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.